ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಪಿತೃಪಕ್ಷದ ಸಮಯದಲ್ಲಿ ಪಿತೃಗಳು ಕೆಲವೊಂದು ರೂಪದಲ್ಲಿ ತಮ್ಮ ಕುಟುಂಬದ ಸದಸ್ಯರನ್ನು ನೋಡಲು ಭೂಮಿಗೆ ಬರುತ್ತಾರೆ ಎನ್ನುವ ನಂಬಿಕೆ ಇದೆ. ಪಿತೃಗಳು ನಮ್ಮನ್ನು ನೋಡಲು ನೇರವಾಗಿ ಅವರ ರೂಪದಲ್ಲೇ ಭೂಮಿಗೆ ಬರುವುದಿಲ್ಲ, ಬದಲಾಗಿ ಪ್ರಾಣಿ ಹಾಗೂ ಪಕ್ಷಿಗಳ ರೂಪದಲ್ಲಿ ನಮ್ಮನ್ನು ನೋಡಲು ಭೂಮಿಗೆ ಬರುತ್ತಾರೆ. ಪಿತೃಪಕ್ಷದ ಸಮಯದಲ್ಲಿ ಯಾವೆಲ್ಲ ಪ್ರಾಣಿ ಪಕ್ಷಿಗಳು ಮನೆಗೆ ಬಂದರೆ ಶುಭ? ಪಿತೃಪಕ್ಷದ 15 ದಿನವೂ ಪಿತೃಗಳೊಂದಿಗೆ ಸಂಬಂಧವನ್ನು ಹೊಂದಿರುವ ದಿನವಾಗಿದೆ. ಈ ಅವಧಿಯಲ್ಲಿ ನಾವು ನಮ್ಮ ಪಿತೃಗಳ ಆತ್ಮಕ್ಕೆ ಶಾಂತಿಯನ್ನು ನೀಡುವುದಕ್ಕಾಗಿ, ಮೋಕ್ಷವನ್ನು ನೀಡುವುದಕ್ಕಾಗಿ ಶ್ರಾದ್ದ, ಪಿಂಡದಾನ ಹಾಗೂ ತರ್ಪಣದಂತಹ ಕಾರ್ಯವನ್ನು ಮಾಡುತ್ತೇವೆ. ಇವುಗಳನ್ನು ಮಾಡುವುದರಿಂದಾಗಿ ಅವರು ತಮ್ಮ ಕುಟುಂಬವನ್ನು ಹರಸುತ್ತಾರೆ, ಕುಟುಂಬದಲ್ಲಿ ಅಭಿವೃದ್ಧಿಯನ್ನು ತರುತ್ತಾರೆ. ಈ ದಿನಗಳಲ್ಲಿ ನಮ್ಮ ಪೂರ್ವಜರು ಒಂದಲ್ಲ ಒಂದು ರೂಪದಲ್ಲಿ ಭೂಮಿಗೆ ಬಂದು ತಮ್ಮ ಕುಟುಂಬ ಸದಸ್ಯರನ್ನ ಭೇಟಿಯಾಗುತ್ತಾರೆ ಎನ್ನುವ ನಂಬಿಕೆ ಇದೆ. ಅವರು ತಮ್ಮ ಕುಟುಂಬವನ್ನು ಭೇಟಿ ಮಾಡಲು ಒಂದಲ್ಲ ಒಂದು ರೂಪದಲ್ಲಿ ಬರುತ್ತಾರೆ. ಅವರು ಕೆಲವೊಮ್ಮೆ ಜೀವಿಗಳ ರೂಪದಲ್ಲೂ ಮನೆಗೆ ಆಗಮಿಸಬಹುದು. ಹಾಗಾಗಿ ಪಿತೃಪಕ್ಷದ ಸಮಯದಲ್ಲಿ ಯಾವೆಲ್ಲ ಜೀವಿಗಳು ನಮ್ಮ ಮನೆಗೆ ಬಂದರೆ ಶುಭ ಅನ್ನುವುದನ್ನು ಇಲ್ಲಿ ತಿಳಿದುಕೊಳ್ಳೋಣ. ಅದಕ್ಕೂ ಮುಂಚೆ ನೀವಿನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋಗೆ ಲೈಕ್ ಮಾಡಿ, ವಿಡಿಯೋ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಎಲ್ಲರೂ ಭಕ್ತಿಯಿಂದ ಓಂ ಶ್ರೀ ಮಹಾಲಕ್ಷ್ಮಿ ನಮಃ ಅಂತ ಕಮೆಂಟ್ ಮಾಡಿ. ಪಕ್ಷಿಗಳು. ಪಿತೃಪಕ್ಷದ ಸಮಯದಲ್ಲಿ ನಿಮ್ಮ ಮನೆಗೆ ಪಕ್ಷಿಗಳು ಬಂದರೆ ಅದನ್ನು ಶುಭ ಸಂಕೇತವೆಂದು ಪರಿಗಣಿಸಲಾಗುತ್ತದೆ. ಅಂತಹ ಸಂದರ್ಭದಲ್ಲಿ ನೀವು ಮನೆಗೆ ಬಂದಿರುವ ಪಕ್ಷಿಗಳಿಗೆ ಧಾನ್ಯಗಳನ್ನು, ನೀರನ್ನು ಮತ್ತು ಆಹಾರವನ್ನು ನೀಡುವುದು ಒಳ್ಳೆಯದು. ಪಕ್ಷಿಗಳು ಪೂರ್ವಜರ ಆಶೀರ್ವಾದವನ್ನು ತರುತ್ತವೆ ಎಂದು ಹೇಳಲಾಗುತ್ತದೆ. ಈ ಕಾರಣಕ್ಕಾಗಿ ಪಿತೃಪಕ್ಷದ ಅವಧಿಯಲ್ಲಿ ನಾವು ಪಕ್ಷಿಗಳಿಗೆ ಆಹಾರವನ್ನು ನೀಡಿ ಅವುಗಳನ್ನು ಸರಿಯಾದ ರೀತಿಯಲ್ಲಿ ನೋಡಿಕೊಳ್ಳಬೇಕು. ಕಾಗೆಗಳು. ಹಿಂದೂ ಧರ್ಮದಲ್ಲಿ ಕಾಗೆಗಳನ್ನು ಪಿತೃಗಳ ಅಥವಾ ಪೂರ್ವಜರ ಪ್ರತಿನಿಧಿಗಳೆಂದು ಕರೆಯಲಾಗುತ್ತದೆ. ಅಂತಹ ಸಂದರ್ಭದಲ್ಲಿ ಪಿತೃಪಕ್ಷದ ವೇಳೆ ಕಾಗೆಗಳು ಮನೆಗೆ ಬಂದರೆ ಅದನ್ನು ಅತ್ಯಂತ ಶುಭವೆಂದು ಪರಿಗಣಿಸಲಾಗುತ್ತದೆ. ಈ ಸಮಯದಲ್ಲಿ ನೀವು ನಿಮ್ಮ ಪಿತೃಗಳ ಹೆಸರಿನಲ್ಲಿ ಆಹಾರವನ್ನು ತೆಗೆದುಕೊಂಡು ಅದನ್ನು ಕಾಗೆಗಳಿಗೆ ತಿನ್ನಲು ನೀಡಿದರೆ ಅದು ನೇರವಾಗಿ ಪಿತೃಗಳಿಗೆ ತಲುಪುತ್ತದೆ ಎನ್ನುವ ನಂಬಿಕೆ ಇದೆ. ಹಾಗಾಗಿ ಪಿತೃಪಕ್ಷದ ಅವಧಿಯಲ್ಲಿ ಕಾಗೆಗಳಿಗೆ ತಿನ್ನಲು ಆಹಾರವನ್ನು ನೀಡುವುದು ಅತ್ಯಂತ ಶುಭವೆಂದು ಪರಿಗಣಿಸಲಾಗುತ್ತದೆ. ನಾಯಿಗಳು. ಪಿತೃಪಕ್ಷದ 15 ದಿನಗಳ ಅವಧಿಯಲ್ಲಿ ನಾಯಿಗಳಿಗೆ ಆಹಾರವನ್ನು ನೀಡುವುದು ಕೂಡ ಶುಭವೆಂದು ಪರಿಗಣಿಸಲಾಗುತ್ತದೆ. ಈ ಅವಧಿಯಲ್ಲಿ ಯಾವುದೇ ನಾಯಿಗಳು ನಿಮ್ಮ ಮನೆಗೆ ಬಾಗಿಲಿಗೆ ಬಂದರೆ ಅದನ್ನು ಗದರಿಸಬೇಡಿ ಅಥವಾ ಅದನ್ನು ಓಡಿಸಬೇಡಿ. ಬದಲಾಗಿ ಅವುಗಳಿಗೆ ತಿನ್ನಲು ಆಹಾರವನ್ನು ನೀಡಬೇಕು. ಯಾಕೆಂದರೆ ನಾಯಿಗಳನ್ನು ನಾವು ಯಜಮಾನನ ಯಮರಾಜನ ಸಂದೇಹವಾಹಕರು ಎಂದು ಪರಿಗಣಿಸುತ್ತೇವೆ. ಪಿತೃಪಕ್ಷದಲ್ಲಿ ನಾವು ನಾಯಿಗಳಿಗೆ ಆಹಾರವನ್ನು ನೀಡುವ ಮೂಲಕ ಯಮರಾಜನು ನಮ್ಮ ಮೇಲೆ ಸಂತುಷ್ಟನಾಗುತ್ತಾನೆ. ನೀವು ಒಂದು ಬಟ್ಟಲು ಗೋಧಿ ಹಿಟ್ಟನ್ನು ತಗೊಳ್ಳಿ, ಅದರಲ್ಲಿ ಸ್ವಲ್ಪ ಸಾಸಿವೆ ಕಾಳಿನ ಎಣ್ಣೆಯನ್ನು ಹಾಕ್ಕೊಳ್ಳಿ. ಆ ನಂತರ ಸ್ವಲ್ಪ ಉಪ್ಪನ್ನು ಹಾಕಿ ಈಗ ಇದನ್ನು ಚೆನ್ನಾಗಿ ಕಲಸಿಕೊಳ್ಳಿ. ಈಗ ಚಿಕ್ಕ ಉಂಡೆಯನ್ನು ಮಾಡಿಕೊಂಡು ಚಪಾತಿಯಂತೆ ಲಟ್ಟಿಸಿ ನಂತರ ಫ್ರೈ ಮಾಡಿಕೊಳ್ಳಿ. ಅದಕ್ಕೂ ಸಾಸಿವೆ ಎಣ್ಣೆಯನ್ನೇ ಬಳಸಿ. ಇಷ್ಟು ಮಾಡಿದ ನಂತರ ಆ ಚಪಾತಿಯನ್ನು ನಿಮ್ಮ ಮನೆಯ ಬಳಿ ಇರುವಂಥ ಕಪ್ಪು ನಾಯಿಗೆ ತಿನ್ನಿಸಿಬಿಡಿ. ಶನಿಗೆ ಸಂಬಂಧಿಸಿದ ಎಲ್ಲ ಸಮಸ್ಯೆಗಳು ದೂರ ಆಗೋದಲ್ಲದೆ ನಿಮ್ಮ ಮೇಲೆ ಎಷ್ಟು ದೊಡ್ಡ ಮೊತ್ತದ ಸಾಲ ಇದ್ದರೂ ಅದರಿಂದ ನೀವು ಮುಕ್ತರಾಗಿ ಬಿಡ್ತೀರಾ. ಈ ಸುಲಭವಾದ ಉಪಾಯವನ್ನು ನೀವು ಮಾಡಿ ನೋಡಿ, ಆಗ ನಿಮಗೂ ಗೊತ್ತಾಗುತ್ತೆ ನಾವು ನಿಮಗೆ ಹೇಳಿರುವ ಈ ಉಪಾಯದಲ್ಲಿ ಎಷ್ಟು ಶಕ್ತಿ ಇದೆ ಅಂತ. ಇನ್ನು ಹಸುಗಳಿಗೆ, ನಮ್ಮ ಧರ್ಮದಲ್ಲಿ ನಾವು ಹಸುಗಳನ್ನು ದೇವರ ರೂಪದಲ್ಲಿ ಪೂಜಿಸುತ್ತೇವೆ. ಕೋಟ್ಯಾನುಕೋಟಿ ದೇವರು ದೇವತೆಗಳು ಹಸುವಿನಲ್ಲಿ ನೆಲೆಸಿದ್ದಾರೆಂದು ನಂಬುತ್ತೇವೆ. ಪಿತೃಪಕ್ಷದ ಅವಧಿಯಲ್ಲಿ ಮನೆ ಬಾಗಿಲಿಗೆ ಹಸುಗಳು ಬಂದರೆ ಅದನ್ನು ಅತ್ಯಂತ ಶುಭವೆಂದು ಪರಿಗಣಿಸಲಾಗುತ್ತದೆ. ಪಿತೃಪಕ್ಷದ ಸಮಯದಲ್ಲಿ ಹಸು ನಿಮ್ಮ ಮನೆಯ ಬಾಗಿಲಿಗೆ ಬಂದರೆ ನಿಮ್ಮ ಪೂರ್ವಜರು ನಿಮ್ಮಿಂದಾಗಿ ಸಂತುಷ್ಟರಾಗಿದ್ದಾರೆ ಎಂದರ್ಥ. ಪಿತೃಪಕ್ಷದ ಅವಧಿಯಲ್ಲಿ ಈ ಕೆಲಸ ಮಾಡಿ. ಪಿತೃಪಕ್ಷದ ಸಮಯದಲ್ಲಿ ಎಲ್ಲ ಜೀವಿಗಳನ್ನು ಗೌರವಿಸಿ ಮತ್ತು ಅವುಗಳಿಗೆ ಆಹಾರವನ್ನು ನೀಡಿ. ಜೀವಿಗಳಿಗೆ ಆಹಾರ ನೀಡುವುದರಿಂದ ಪೂರ್ವಜರ ಆಶೀರ್ವಾದ ಸಿಗುತ್ತದೆ ಎನ್ನುವ ನಂಬಿಕೆ ಇದೆ. ಈ ಸಮಯದಲ್ಲಿ ಪ್ರಾಣಿ ಪಕ್ಷಿಗಳಿಗೆ ಆಹಾರವನ್ನು ನೀಡುವುದರಿಂದ ಪಿತೃದೋಷ ಕೂಡ ನಿವಾರಣೆಯಾಗುವುದು. ಅಷ್ಟು ಮಾತ್ರವಲ್ಲ, ಈ ಸಮಯದಲ್ಲಿ ನಾವು ಪ್ರತಿದಿನವೂ ನಮ್ಮ ಪಿತೃಗಳಿಗೆ ತರ್ಪಣವನ್ನು ಅರ್ಪಿಸಬೇಕು. ಇದರಿಂದಾಗಿ ಪಿತೃಗಳ ಆತ್ಮವು ಮೋಕ್ಷವನ್ನು ಪಡೆದುಕೊಳ್ಳುತ್ತದೆ. ಇರುವೆಗಳು. 15 ದಿನಗಳ ಪಿತೃಪಕ್ಷದ ಸಮಯದಲ್ಲಿ ಇರುವೆಗಳು ಇದ್ದಕ್ಕಿದ್ದಂತೆ ನಿಮ್ಮ ಮನೆಯಲ್ಲಿ ಕಾಣಿಸಿಕೊಳ್ಳಲು ಪ್ರಾರಂಭಿಸಿದರೆ ಅದನ್ನು ಶುಭ ಸಂಕೇತವೆಂದು ಪರಿಗಣಿಸಲಾಗುತ್ತದೆ. ಪೂರ್ವಜರಿಗೆ ಶಾಂತಿಯನ್ನು ಒದಗಿಸಲು ಇರುವೆಗಳು ಒಂದು ಮಾಧ್ಯಮ ಎಂದು ಹೇಳಲಾಗುತ್ತದೆ. ಅಂತಹ ಪರಿಸ್ಥಿತಿಯಲ್ಲಿ ಪಿತೃಪಕ್ಷದ ಅವಧಿಯಲ್ಲಿ ಇರುವೆಗಳು ನಿಮ್ಮ ಮನೆ ಬಾಗಿಲಿಗೆ ಬಂದರೆ ತಪ್ಪದೆ ಅವುಗಳಿಗೆ ತಿನ್ನಲು ಆಹಾರವನ್ನು ನೀಡಬೇಕು. ಇನ್ನು ಕೆಲವೊಮ್ಮೆ ಜಾತಕದಲ್ಲಿನ ಗ್ರಹಗಳ ಕೆಟ್ಟ ಪ್ರಭಾವದಿಂದ ಪಿತೃದೋಷ ಉಂಟಾದರೆ, ಇನ್ನು ಕೆಲವೊಮ್ಮೆ ಪಿತೃಗಳ ಕೋಪದಿಂದ ಕೂಡ ಪಿತೃದೋಷ ಉಂಟಾಗುತ್ತದೆ. ಪಿತೃದೋಷದಿಂದ ಮುಕ್ತಿಯನ್ನು ಹೊಂದುವುದಕ್ಕಾಗಿ ನಾವು ಪಿತೃಪಕ್ಷದ ಅವಧಿಯಲ್ಲಿ ಪಿತೃಗಳ ಹೆಸರಿನಲ್ಲಿ ಶ್ರಾದ್ದವನ್ನು, ಪಿಂಡದಾನವನ್ನು ಮತ್ತು ತರ್ಪಣ ಕಾರ್ಯವನ್ನು ಮಾಡುತ್ತೇವೆ. ಇದಲ್ಲದೆ ನಾವು ಪಿತೃಗಳ ಹೆಸರಿನಲ್ಲಿ ಕಾಗೆ, ಹಸುಗಳಿಗೆ ಆಹಾರವನ್ನು ಮತ್ತು ಬ್ರಾಹ್ಮಣರಿಗೆ, ಬಡವರಿಗೆ ದಾನವನ್ನು ನೀಡುತ್ತೇವೆ. 2025ರ ಪಿತೃಪಕ್ಷವು ಸೆಪ್ಟೆಂಬರ್ 7ರಿಂದ ಸೆಪ್ಟೆಂಬರ್ 21ರವರೆಗೆ ಇರಲಿದೆ. ಈ ಅವಧಿಯಲ್ಲಿ ನಾವು ಕೆಲವೊಂದು ಕೆಲಸಗಳನ್ನು ಮಾಡುವುದು ನಿಷಿದ್ಧವಾಗಿರುತ್ತದೆ. ಪಿತೃಪಕ್ಷದ ಅವಧಿಯಲ್ಲಿ ನಾವು ಈ ಕೆಲಸಗಳನ್ನು ಮಾಡುವುದರಿಂದ ಪಿತೃದೋಷಕ್ಕೆ ಗುರಿಯಾಗುತ್ತೇವೆ.
ಪಿತೃಗಳ ಇಷ್ಟಾರ್ಥವನ್ನು ಈಡೇರಿಸದೇ ಇರುವುದು. ಕೆಲವೊಮ್ಮೆ ನಮ್ಮ ಮರಣ ಹೊಂದಿದ ಕುಟುಂಬದವರು ಸಾಯುವುದಕ್ಕೂ ಮುನ್ನ ಕೆಲವೊಂದು ಆಸೆಗಳನ್ನು ಇಟ್ಟುಕೊಂಡಿರಬಹುದು. ಅವರ ಆ ಆಸೆಯು ಈಡೇರುವುದಕ್ಕೂ ಮುನ್ನ ಅವರು ಮರಣ ಹೊಂದಿರಬಹುದು. ಅಂತಹ ಸಂದರ್ಭದಲ್ಲಿ ನಾವು ಅವರ ಈಡೇರದ ಆಸೆಗಳು ಯಾವುವು ಎಂಬುದನ್ನು ಅರ್ಥೈಸಿಕೊಳ್ಳಬೇಕು. ಅವರ ಆಸೆಗಳನ್ನು ಪಿತೃಪಕ್ಷದಲ್ಲಿ ಈಡೇರಿಸಲು ಪ್ರಯತ್ನಿಸಬೇಕು. ಅವರ ಈಡೇರದ ಆಸೆಯನ್ನು ನಮಗೆ ಈಡೇರಿಸಲು ಸಾಧ್ಯವಾಗದೇ ಇದ್ದಾಗ ಅವರು ನಮ್ಮ ಮೇಲೆ ಕೋಪಿಸಿಕೊಳ್ಳಬಹುದು. ಶ್ರಾದ್ದ ಕಾರ್ಯ ಮಾಡದೇ ಇರುವುದು. ಪಿತೃಪಕ್ಷದ ಸಮಯದಲ್ಲಿ ಪೂರ್ವಜರಿಗೆ ಪಿಂಡದಾನ ಅಥವಾ ಶ್ರಾದ್ದ ಮಾಡದಿರುವುದು ಪಿತೃದೋಷಕ್ಕೆ ಕಾರಣವಾಗುತ್ತದೆ. ಪಿಂಡದಾನ ಶ್ರಾದ್ದವನ್ನು ಮಾಡದಿರುವುದರಿಂದ ಪೂರ್ವಜರ ಆತ್ಮಕ್ಕೆ ಶಾಂತಿ ಸಿಗುವುದಿಲ್ಲ. ಇದರಿಂದಾಗಿ ಅವರು ಕೋಪಗೊಳ್ಳುತ್ತಾರೆ. ನಾವು ಮಾಡುವ ಈ ತಪ್ಪಿನಿಂದಾಗಿ ನಮ್ಮ ಸಂಪೂರ್ಣ ಕುಟುಂಬವೇ ಪಿತೃದೋಷಕ್ಕೆ ಗುರಿಯಾಗಬೇಕಾಗುತ್ತದೆ. ಇಂತಹ ಗಿಡ ಮರಗಳನ್ನು ಕಡಿಯುವುದು. ಹಿಂದೂ ಧರ್ಮದ ಶಾಸ್ತ್ರದಲ್ಲಿ ಕೆಲವೊಂದು ಮರಗಳನ್ನು ಗಿಡಗಳನ್ನು ಅತ್ಯಂತ ಪವಿತ್ರವೆಂದು ಪರಿಗಣಿಸಲಾಗುತ್ತದೆ. ಶಾಸ್ತ್ರದಲ್ಲಿ ಪವಿತ್ರವೆಂದು ಹೇಳಲಾದ ಗಿಡ ಹಾಗೂ ಮರಗಳನ್ನು ನಾವು ದೈವಿಕ ಶಕ್ತಿಯ ರೂಪವೆಂದು ಪೂಜಿಸುತ್ತೇವೆ. ಉದಾಹರಣೆಗೆ ಆಲದ ಮರ, ಅರಳಿ ಮರ, ಬೇವಿನ ಮರ, ಬಿಲ್ವಪತ್ರೆ, ತುಳಸಿ ಗಿಡ ಇತ್ಯಾದಿಗಳಾಗಿವೆ. ಇಂತಹ ಪವಿತ್ರವೆಂದು ಮತ್ತು ಪೂಜನೀಯವೆಂದು ಪರಿಗಣಿಸಲಾದ ಗಿಡ ಮತ್ತು ಮರಗಳನ್ನು ನಾವು ಪಿತೃಪಕ್ಷದಲ್ಲಿ ಕಡಿಯಬಾರದು. ಇವರನ್ನು ಅವಮಾನಿಸುವುದು. ಶಾಸ್ತ್ರಗಳ ಪ್ರಕಾರ ಸಂಬಂಧಿಕರ ಅಥವಾ ಮರಣ ಹೊಂದಿದ ಕುಟುಂಬದ ಸದಸ್ಯರ ಅಂತ್ಯಕ್ರಿಯೆಗಳನ್ನು ವಿಧಿವಿಧಾನಗಳ ಪ್ರಕಾರ ನಡೆಸದೇ ಇದ್ದರೆ ಅವರ ಆತ್ಮವು ಮೋಕ್ಷವನ್ನು ಪಡೆದುಕೊಳ್ಳದೆ ಅಲೆದಾಡುತ್ತಲೇ ಇರುತ್ತದೆ. ಇದು ಕುಟುಂಬದ ಮೇಲೆ ಪಿತೃದೋಷವನ್ನು ಉಂಟು ಮಾಡುತ್ತದೆ. ಅಲ್ಲದೆ ತನ್ನ ಹೆತ್ತವರನ್ನು ಅವಮಾನಿಸುವ ವ್ಯಕ್ತಿಯು ಪಿತೃದೋಷವನ್ನು ಅನುಭವಿಸಬೇಕಾಗಬಹುದು. ಆದ್ದರಿಂದ ಪೋಷಕರನ್ನು ಅಥವಾ ಅವರ ಸಮಾನ ಸ್ಥಾನಮಾನದ ಜನರನ್ನು ಎಂದಿಗೂ ಅವಮಾನಿಸಬೇಡಿ. ಇವುಗಳಿಗೆ ಹಿಂಸೆಯನ್ನು ನೀಡುವುದು. ಪಿತೃಗಳು ಪಿತೃಪಕ್ಷದ ಅವಧಿಯಲ್ಲಿ ನೇರವಾಗಿ ನಮಗೆ ಕಾಣಿಸಿಕೊಳ್ಳುವುದಿಲ್ಲ. ಬದಲಾಗಿ ಕಾಗೆ, ನಾಯಿ, ಹಸು ಮುಂತಾದ ಪ್ರಾಣಿ ಪಕ್ಷಿಗಳ ರೂಪದಲ್ಲಿ ಭೂಮಿಗೆ ಆಗಮಿಸುತ್ತಾರೆ. ಹಾಗಾಗಿ ಪಿತೃಪಕ್ಷದ ಅವಧಿಯಲ್ಲಿ ನಾವು ಪ್ರಾಣಿ ಪಕ್ಷಿಗಳಿಗೆ ಹಿಂಸೆಯನ್ನು ನೀಡಬಾರದು. ಅವುಗಳಿಗೆ ನೋವಾಗುವಂತೆ ನಾವು ನಡೆದುಕೊಳ್ಳಬಾರದು. ನಾವು ಆ ಸಮಯದಲ್ಲಿ ಪ್ರಾಣಿ ಪಕ್ಷಿಗಳಿಗೆ ಹಿಂಸೆಯನ್ನು ನೀಡುವುದರಿಂದ ಪಿತೃದೋಷ ಎದುರಾಗುತ್ತದೆ. ಇಂತಹ ತಪ್ಪುಗಳನ್ನು ಮಾಡುವುದು. ಪಿತೃಪಕ್ಷದ ಸಮಯದಲ್ಲಿ ಕೂದಲು ಮತ್ತು ಉಗುರುಗಳನ್ನು ಕತ್ತರಿಸುವುದು, ಮಾಂಸ ಮತ್ತು ಮದ್ಯ ಸೇವಿಸುವುದು, ಸಾತ್ವಿಕತೆಯನ್ನು ಕಾಪಾಡಿಕೊಳ್ಳದೆ ವರ್ತಿಸುವುದು ಅಥವಾ ಐಷಾರಾಮಿ ಜೀವನವನ್ನು ನಡೆಸುವುದು ಸಹ ಪೂರ್ವಜರ ಕೋಪಕ್ಕೆ ಗುರಿ ಮಾಡುತ್ತದೆ. ಇದರಿಂದಾಗಿ ಪಿತೃದೋಷ ಉಂಟಾಗುತ್ತದೆ. ಪಿತೃಪಕ್ಷದ 15 ದಿನಗಳ ಕಾಲ ನಿಷೇಧಿಸಲಾದ ಯಾವುದೇ ಕೆಲಸವನ್ನು ನಾವು ಮಾಡಬಾರದು. ಈ ಸಮಯದಲ್ಲಿ ಸರಳ ಮತ್ತು ಸಾತ್ವಿಕ ಜೀವನವನ್ನು ಮಾತ್ರ ನಡೆಸಬೇಕು. ಈ ಮಾಹಿತಿ ನಿಮಗೆ ಇಷ್ಟವಾದರೆ ವಿಡಿಯೋನ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ಮುಂದಿನ ಬಾರಿ ಮತ್ತೊಂದು ವಿಶೇಷ ದೈವ ಮಾಹಿತಿಯೊಂದಿಗೆ ಭೇಟಿಯಾಗೋಣ. ಧನ್ಯವಾದ ಸ್ನೇಹಿತರೆ.